ಈ ಮೂರು ರಾಶಿಯವರು ಅದೃಷ್ಟವನ್ನು ಹೊಂದಿದ್ದಾರೆ. ಅದರಲ್ಲೂ 2025ರವರೆಗೆ ಈ ಮೂರು ರಾಶಿಯವರಿಗೆ ಶನಿದೇವನ ಕೃಪೆ ಇರೋದ್ರಿಂದ ಈ ಮೂರು ರಾಶಿಯವರ ಮೇಲೆ ಇರುತ್ತೆ. ಹಾಗಾಗಿ ಅವರು ಆರ್ಥಿಕವಾಗಿ ಪ್ರಗತಿಯನ್ನು ಕಾಣ್ತಾರೆ ಮತ್ತು ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದಲಿದ್ದಾರೆ. ಹಾಗಾದರೆ ಆ ಮೂರು ರಾಶಿಯವರ ಕುರಿತು ಈ ಒಂದು ವಿಡಿಯೋದಲ್ಲಿ ನಾವಿವತ್ತು ನೋಡ್ತಾ ಹೋಗೋಣ. ಯಾವ ಮೂರು ರಾಶಿಯವರಿಗೆ ಶನಿದೇವನ ಆಶೀರ್ವಾದ ಇರುತ್ತೆ, ಆರ್ಥಿಕವಾಗಿ ಜೀವನದಲ್ಲಿ ಪ್ರಗತಿಯನ್ನು ಕಾಣೋದಕ್ಕೆ ಯಾವ ರಾಶಿಯವರಿಗೆ ಶನಿದೇವ ಆಶೀರ್ವಾದವನ್ನು ಮಾಡ್ತಾನೆ ಅನ್ನೋದನ್ನು ನೋಡ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳೋದಾದರೆ ಶನಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗೋದಕ್ಕೆ ಬೇರೆ ಗ್ರಹಗಳಿಗೆ ಹೋಲಿಸಿದರೆ ಅತ್ಯಂತ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ತಾನೆ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡೋದಕ್ಕೆ ಶನಿ 2.5 ವರ್ಷಗಳ ಕಾಲ ಪಡಿತಾನೆ. ಅತಿ ಹೆಚ್ಚು ಸಮಯ ತೆಗೆದುಕೊಳ್ಳೋದು ಅಂತಂದರೆ ಚಲನೆಯಲ್ಲಿ ಅದು ಶನಿ ದೇವ. ಹಾಗಾಗಿ 2023ರಲ್ಲಿ ಈಗಾಗಲೇ ಕುಂಭರಾಶಿಗೆ ಶನಿದೇವ ಕಾಲಿಟ್ಟಿದ್ದಾನೆ. ಅದು 2.5 ವರ್ಷ ಅಂದರೆ 2000 ಈ ಸಂದರ್ಭದಲ್ಲಿ ಶನಿಯ ಚಲನೆ ಅನ್ನುವಂಥದ್ದು ನೋಡಿ 2025ರವರೆಗೂ ಕೂಡ ಕುಂಭರಾಶಿಯಲ್ಲೇ ಇರ್ತಾನೆ. ಈ ಚಲನೆ ಸಾಕಷ್ಟು ರಾಶಿಯವರಿಗೆ ಬೇರೆ ಬೇರೆ ರೀತಿಯಲ್ಲಿ ಪರಿಣಾಮ ಬೀರುವಂಥ ಕೆಲಸ ಮಾಡುತ್ತೆ. ಅಂದರೆ 12 ರಾಶಿಯವರಿಗೂ ಕೂಡ ವಿವಿಧ ರೀತಿಯಲ್ಲಿ ಕೆಲವರಿಗೆ ಪಾಸಿಟಿವ್ ಆದರೆ ಕೆಲವರಿಗೆ ನೆಗೆಟಿವ್ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತೆ. ಹಾಗಾದರೆ ಇವತ್ತಿನ ನಾವು ವಿಡಿಯೋದಲ್ಲಿ ಮೂರು ರಾಶಿಯವರಿಗೆ ಬಹಳ ತುಂಬ ಅಂದರೆ ಅದೃಷ್ಟವಂತ ರಾಶಿಗಳಿವೆ. ಯಾಕಂದರೆ ಶನಿದೇವ ಆಶೀರ್ವಾದ ಮಾಡುವಂತಹ ಮೂರು ರಾಶಿಯವರು ಅವರು ತುಂಬ ಹಣ ಸಂಪಾದನೆ ಮಾಡುವಂಥ ಅವಕಾಶವನ್ನು ಪಡೆದುಕೊಳ್ತಾರೆ. ಅದೃಷ್ಟದ ಆಟವನ್ನು ಕೂಡ ಇವರು ತಮ್ಮ ಕೈಗೆ ತೆಗೆದುಕೊಳ್ತಾರೆ. ಹಾಗಾದರೆ ಆ ಮೂರು ರಾಶಿಯವರು ಯಾರು, ಯಾವ್ಯಾವ ರೀತಿಯಲ್ಲಿ ಅವರಿಗೆ ಶನಿ ಧನಾತ್ಮಕ ಪರಿಣಾಮವನ್ನು ಬೀರ್ತಾನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಮಿಥುನ ರಾಶಿ. ಮಿಥುನ ರಾಶಿಯವರ ಅದೃಷ್ಟದ ಸ್ಥಾನದಲ್ಲಿ ಶನಿದೇವನ ಸಂಚಾರ ನಡೀತಾ ಇರುವ ಕಾರಣ ಮಿಥುನ ರಾಶಿಯವರು ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಖಂಡಿತವಾಗಿಯೂ ಕೂಡ ಅದೃಷ್ಟದ ಫಲ ಸಿಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದರೆ ಯಾವುದೇ ಕೆಲಸ ಕೈ ಹಾಕಿದ್ರು, ಯಾವುದೇ ಹೆಜ್ಜೆ ಇಟ್ಟರೂ ಕೂಡ ಅದರಲ್ಲಿ ನೀವು ಅದೃಷ್ಟವನ್ನು ಜೊತೆಗೆ ತೆಗೆದುಕೊಂಡು ಹೋಗ್ತೀರಿ, ಅದರಲ್ಲಿ ಯಶಸ್ಸನ್ನು ಗಳಿಸ್ತೀರಿ, ಆ ಕೆಲಸದಲ್ಲಿ ಯಶಸ್ಸು ಗಳಿಸ್ತೀರಿ. ನೌಕರಿಯಲ್ಲಿ ಇರುವಂಥ ಇಂಥ ಮಿಥುನ ರಾಶಿಯವರು, ನೌಕರಿಯಲ್ಲಿರುವಂಥ ಮಿಥುನ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಅವರು ಮಾಡ್ತಾ ಇರುವಂಥ ಸಾಕಷ್ಟು ವರ್ಷಗಳ ಕೆಲಸವನ್ನು ಗಮನಿಸುವಂತಹ, ಅಂದರೆ ನಿಮ್ಮ ಮೇಲಿನ ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಗುರುತಿಸಿ ಪ್ರಮೋಷನನ್ನು ಕೂಡ, ಅಂದರೆ ಬಡ್ತಿಯನ್ನು ನೀಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿ ಮಿಥುನ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಇದು ಕೆಲಸದಲ್ಲಿರುವಂಥವರಿಗೆ, ಉದ್ಯೋಗದಲ್ಲಿರುವಂಥವರಿಗೆ. ಆಮೇಲೆ ಉದ್ಯೋಗದಲ್ಲಿ ಸಾಕಷ್ಟು ಬೇರೆ ಬೇರೆ ರೀತಿಯ ಸಾಧನೆ ಮಾಡುವಂತಹ ಅವಕಾಶವನ್ನು ಕೂಡ ಮಿಥುನ್ ರಾಶಿಯವರು ಇಲ್ಲಿ ಪಡೆದುಕೊಳ್ತಾರೆ. ಅವರಿಗೊಂದು ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ಒಂದು ವೇಳೆ ನೀವು ಕೆಲಸವನ್ನು ಬದಲಾಯಿಸಿ ಬೇರೆ ಒಳ್ಳೆ ಅವಕಾಶ ಸಿಗುವಂಥ ಕಡೆಗಳಲ್ಲಿ ಕೆಲಸ ಮಾಡುವಂಥ ಯೋಚನೆ ಏನಾದರೂ ಮಿಥುನ್ ರಾಶಿಯವರು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅದಕ್ಕೂ ಕೂಡ ನಿಮಗೆ ಉತ್ತಮವಾದಂತಹ ಸುವರ್ಣಾವಕಾಶಗಳು ದೊರೀತವೆ.
ಮನೆಯಲ್ಲಿ ಸಾಕಷ್ಟು ಧಾರ್ಮಿಕ ಮತ್ತು ಮಂಗಳ ಕಾರ್ಯಕ್ರಮಗಳು ನಡೆಯುವ ಕಾರಣದಿಂದಾಗಿ ನೀವು ಕೂಡ ಈ ಧಾರ್ಮಿಕ ಕೆಲಸದಲ್ಲಿ ಭಾಗಿಯಾಗ್ತೀರಿ. ಈ ಸಮಯದಲ್ಲಿ ದೇವರ ಕೆಲಸದ ಬಗ್ಗೆ ಹಾಗೂ ಆಧ್ಯಾತ್ಮಿಕ ಲೋಕದ ಬಗ್ಗೆ ನಿಮ್ಮ ಒಲವು ಇನ್ನಷ್ಟು ಹೆಚ್ಚಾಗತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರು ನೋಡಿ, ಶನಿದೇವ ಮಕರ ರಾಶಿಯವರ ಸ್ವಾಮಿಗ್ರಹ ಆಗಿರುವುದರಿಂದ ಈ ಕಾರಣದಿಂದಾಗಿ ಒಂದು ಒಳ್ಳೆ ಪರಿಣಾಮ ಅನ್ನುವಂಥದ್ದು ಮಕರ ರಾಶಿಯವರ ಮೇಲೆ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಿ, ಅಂದರೆ ಬೇರೆ ಎಲ್ಲ ರಾಶಿಗಿಂತ ಹೆಚ್ಚಾಗಿ ಪರಿಣಾಮ ಬೀರುತ್ತೆ. ಯಾಕಂದರೆ ಮಕರ ರಾಶಿಯವರ ಸ್ವಾಮಿ ಗ್ರಹ ಶನಿದೇವ. ಹಾಗಾಗಿ ಆಕಸ್ಮಿಕವಾಗಿ ಬೇರೆ ಬೇರೆ ಮೂಲಗಳಿಂದ ಅಂದರೆ ಹಠಾತ್ ಧನಲಾಭ ಆಗುವಂತಹ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಅಂದರೆ ನೀವು ಅಂದುಕೊಂಡೇ ಇರೋದಿಲ್ಲ ಅಂತ ಕಡೆಗಳಿಂದ ನಿಮಗೆ ಧನಲಾಭ ಆಗತ್ತೆ. ಇನ್ನು ಒಂದೊಳ್ಳೆ ಆದಾಯದ ಮೂಲವನ್ನು ಹೊಂದಿರುವಂತಹ ಉದ್ಯೋಗ ಕೂಡ ಮಕರ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಶನಿಯ ಅನುಗ್ರಹದಿಂದ ಸಿಗತ್ತೆ. ವ್ಯಾಪಾರಸ್ಥರಿಗೂ ಕೂಡ ಈ ಸಂದರ್ಭದಲ್ಲಿ ಕೈ ತುಂಬ ಲಾಭ ಸಿಗತ್ತೆ. ಮಾತ್ರ ಅಲ್ಲ, ಮಕರ ರಾಶಿಯವರ ವ್ಯಾಪಾರಸ್ಥರು ನೋಡಿ, ಮಕರ ರಾಶಿಯವರಿಗೆ ಬೇರೆ ಬೇರೆ ಮೂಲಗಳಲ್ಲಿ ಅವರು ಕೆಲಸದ ಮೂಲಕ ಅಥವಾ ವ್ಯಾಪಾರ ವ್ಯವಹಾರಗಳನ್ನು ನಡೆಸುವ ಮೂಲಕವಾಗಿ 2025ರ ಒಳಗೆ ಶನಿ ತನ್ನ ಮುಂದಿನ ರಾಶಿಗೆ ಹೋಗುವುದಕ್ಕಿಂತ ಮುಂಚೆ ಈ ಮಕರ ರಾಶಿಯವರನ್ನ ಶ್ರೀಮಂತರನ್ನಾಗಿ ಮಾಡಿಯೇ ಹೋಗ್ತಾನೆ. ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ತಯಾರಿ ಮಾಡ್ಕೊಳ್ತಾ ಇರುವಂಥ ಮಕರ ರಾಶಿಯವರು ನೋಡಿ, ಆ ವಿದ್ಯಾರ್ಥಿಗಳು, ಮಕರ ರಾಶಿ ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ವಿಶೇಷವಾದ ದೈವಾನುಗ್ರಹ ಆಗತ್ತೆ. ಅದೇ ಕಾರಣಕ್ಕಾಗಿ ಅವರಿಗೆ ಉತ್ತಮವಾಗಿರುವಂತಹ ಫಲಿತಾಂಶ ಕೂಡ ಪರೀಕ್ಷೆಯಲ್ಲಿ ಕಂಡುಬರುತ್ತೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಳ್ಳೆ ಫಲಿತಾಂಶವನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ ನಿಮಗೆ. ಮಕರ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಮಾತುಗಾರಿಕೆಯ ವಿಚಾರದಲ್ಲಿ ಕೂಡ ಸಾಕಷ್ಟು ಉತ್ತಮ ಬೆಳವಣಿಗೆಗಳು ಕಂಡುಬರುತ್ತೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನೀವು ಮಾತಿನ ಮೇಲೆ ಹಿಡಿತವನ್ನು ಹೊಂದಿರಬೇಕಾಗತ್ತೆ. ಇಲ್ಲವಾದಲ್ಲಿ ಅನಾಹುತ ನಡೆಯುವಂಥ ಸಾಧ್ಯತೆ ಕೂಡ ಇರುತ್ತೆ ಮಕರ ರಾಶಿಯವರಿಗೆ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು, ತಿಳ್ಕೊಬೇಕಾಗತ್ತೆ. ಮಕರ ರಾಶಿಯವರು ಬಹಳ ಅಂದರೆ ಮಾತಿನ ಬಗ್ಗೆ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಇನ್ನು ಕುಂಭರಾಶಿ ನೋಡಿ, ಕುಂಭರಾಶಿಯಲ್ಲಿ ಈ ಸಮಯದಲ್ಲಿ ಕುಂಭರಾಶಿಯವರಿಗೆ ಸಾಕಷ್ಟು ಲಾಭದಾಯಕ ಫಲಿತಾಂಶಗಳು ಸಿಗ್ತವೆ. ಯಾಕಂದ್ರೆ ನೋಡಿ, ಕುಂಭರಾಶಿಯಲ್ಲೇ ಶನಿ ಈಗ ಸಾಕ್ತಾ ಇದ್ದಾನೆ. ಕುಂಭರಾಶಿ ಅಂದರೆ ಕೆಲವರು ಹೇಳ್ತಾರೆ ಶನಿ ಬಂದಂಥ ಸಂದರ್ಭದಲ್ಲಿ ಆ ರಾಶಿ ಭಾಳ ಕೆಟ್ಟದಾಗತ್ತೆ ಅಂತ. ಖಂಡಿತ ಇಲ್ಲ, ಒಳ್ಳೆಯದೂ ಕೂಡ ಮಾಡ್ತಾನೆ ಶನಿ. ಹಾಗಾಗಿ ಕುಂಭರಾಶಿಯವರಿಗೆ ಈ ಸಂದರ್ಭದಲ್ಲಿ ಬಹಳ ಒಳ್ಳೆಯದಾಗತ್ತೆ. 2025ರವರೆಗೂ ಕೂಡ ಬಿಟ್ಟು ಹೋಗೋ ಸಂದರ್ಭ. ನಿಮ್ಮ ಆಯಸ್ಸು, ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆ ಕಂಡು ಬರುತ್ತೆ, ಉತ್ತಮವಾದ ಬೆಳವಣಿಗೆಗಳು ಕಂಡು ಬರುತ್ತೆ. ಬಹಳ ವರ್ಷಗಳಿಂದ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಸಮಸ್ಯೆಗಳಿದ್ದರೆ ಅದೆಲ್ಲದಕ್ಕೂ ಕೂಡ ನೀವು ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಕುಂಭರಾಶಿಯ ಜನರು ಸಮಾಜದಲ್ಲಿ ನೋಡಿ ನಿಮ್ಮ ಗೌರವ ಹೆಚ್ಚಾಗತ್ತೆ, ಸ್ಥಾನಮಾನ ಹೆಚ್ಚಾಗತ್ತೆ. ಹಾಗೆ ಕುಂಭರಾಶಿಯವರು ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ಸಾಕಷ್ಟು ಸುಧಾರಣೆ ಕಂಡು ಬರುತ್ತೆ. ಈ ಸಂದರ್ಭದಲ್ಲಿ ನೀವು ನಿಮ್ಮ ಗುರಿಯನ್ನು ಸಾಧಿಸೋದಕ್ಕೆ ಪಡುವಂತಹ ಪ್ರತಿಯೊಂದು ಪರಿಶ್ರಮ ಕೂಡ ಎಲ್ಲದರಲ್ಲೂ ಕೂಡ ನೀವು ಫಲವನ್ನು ಪಡೆದುಕೊಳ್ತೀರಿ. ಸ್ವಲ್ಪ ಮಟ್ಟಿಗೆ ಪರಿಶ್ರಮವನ್ನು ಪಟ್ಟರೂ ಕೂಡ ನೀವು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ನೀವು ಸಂಪಾದಿಸಬಹುದು. ಇನ್ನು ಮದುವೆಯಾಗಿರುವಂತಹ ಕುಂಭರಾಶಿಯವರು ಈ ಸಂದರ್ಭದಲ್ಲಿ ಸಾಕಷ್ಟು ಸುಮಧುರವಾಗಿ ದಾಂಪತ್ಯ ಜೀವನವನ್ನು ನಡೆಸ್ತಾರೆ. ಇನ್ನು ಈ ಸಂದರ್ಭದಲ್ಲಿ ಕುಂಭರಾಶಿಯ ಅವಿವಾಹಿತರಿದ್ದರೆ, ಮದುವೆ ಆಗುವಂಥವರಿದ್ದರೆ, ಖಂಡಿತವಾಗ್ಲೂ ನೀವು ಸಂಗಾತಿಯನ್ನು ಹುಡುಕ್ತಾ ಇದ್ದರೆ ಮದುವೆ ಆಗುವಂಥವ್ರು ಮದುವೆ ಆಗುವ ಅವಕಾಶ, ಆ ಒಂದು ಯೋಗ ನಿಮಗೆ ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ಕೂಡಿ ಬರುತ್ತೆ. ಹಾಗಾಗಿ ಶನಿಯ ಕುಂಭರಾಶಿಯಲ್ಲಿ ಈಗ ಶನಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. 2025ರಲ್ಲಿಯೂ ಕೂಡ ಕುಂಭರಾಶಿ, ಮಕರ ರಾಶಿ ಮತ್ತು ಮಿಥುನ ರಾಶಿ ಈ ಮೂರೂ ರಾಶಿಯವರಿಗೂ ಕೂಡ ಬಹಳ ಒಳ್ಳೆಯ ಫಲವನ್ನು, ಆರ್ಥಿಕ ಅಭಿವೃದ್ಧಿಯನ್ನು, ಜೀವನದಲ್ಲಿ ಯಶಸ್ಸನ್ನು ಕರುಣಿಸ್ತಾನೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.